Hi, hello, ನಮಸ್ಕಾರ, welcome to my channel. ಬರ್ರಿ, ಇವತ್ತಿನ ಲಾಗ್ನ್ಯಾಗ ಏನೈತಿ ಏನಿಲ್ಲ ನೋಡೋಣ. ಇವತ್ತು ನಮ್ಮ ಅಮೃತ ನೋಡ್ರಿ, ತಲೆ ಹಿಕ್ಕೊಳತ್ತ ತಾನ ಸಾಲಿ ಹೋಗಾಕ. ಅವ್ರ ಮಮ್ಮಿ ಕಡೆದು ಹಿಕ್ಕೊಳಂಗಿಲ್ಲ, ತಾನ ಹಿಕ್ಕೊಂಡ ನೋಡಿ ಎಷ್ಟು ಚಂದ ಹಿಕ್ಕೊಂಡಾಳು ನೋಡಿ. ಯಾವ ರೀತಿ ಹಿಕ್ಕೊಂಡಾಳ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡಿ ಎಷ್ಟು ಭಾರಿ ಹಿಕ್ಕೊಂಡಾಳ, ತಾನ ಹಿಕ್ಕೋತಾಳ್ರಿ. ಮತ್ತು ಇವತ್ತು ಏನು ಮಾಡತ್ತಾರ ನೋಡೋಣ ಬರ್ರಿ ಇಲ್ಲಿ. ಏನು ಮಾಡತ್ತೆ? ಇಲ್ಲಿ ನೋಡಿ, ಶಾಮ್ಗಿ ಉಪ್ಪಿಟ್ಟು ಮಾಡಾಕತ್ತಾಳ್ರಿ ನಮ್ಮ ಅಮೃತಾಗ. ಸಾಲಿ ಹೋಗ್ಲಕ್ಕ 8 ಗಂಟೆಗೆ ಗಾಡಿ ಬರತ್ರಿ ಅದು. ಸಾಲಿ ಗಾಡಿ ಬರುತ್ತೆ. ಸಾಲಿ ಗಾಡಿಗೆ ಏನಂತಲ್ಲೇ ಶಾಮ್ಗಿ ಉಪ್ಪಿಟ್ಟನ್ನ ರೆಡಿ ಮಾಡಾಕತ್ತಾಳ್ರಿ. ಇಲ್ಲಿ ನೋಡಿ, ಆಡಿನ ಮರಿ ಬಂದತ್ರಿ. ಆಡಿನ ಮರಿಗೆ ಹಾಲಾಮು. ಇಲ್ಲಿ ನೋಡ್ರಿ, ಹಾಲು ಕುಡಿಸ್ಬೇಕ್ರಿ ಇದು ಆಡಿನ ಮರಿಗೆ. ಅದಕ್ಕಾಗಿ ಮನೆಗೆ ಬರತ್ತಾವ್ರಿ ಇಲ್ಲಿ. ಒಳಗಡೆದ ನೇಚರ್ ನೋಡ್ರಿ ಎಷ್ಟು ಭಾರಿ ಐತಿ. ಅಮ್ಮ, ಅಮ್ಮು, ಅಮ್ಮು, ಪೌಡ್ರ ಮತ್ತೆ ಅಷ್ಟಕ್ಕಂತ ಹಚ್ಕೊಲ್ಲ. ನೋಡ್ರಿ, ನಾವು ತೋಟದಾಗ ನಡೆದೇವ್ರಿ ಈಗ. ತೋಟದಾಗ ನೋಡ್ರಿ, ನಮ್ಮ ಗೊಂಜಾಳ ನೋಡ್ರಿ, ಇದು ಗೊಂಜಾಳ ಹೆಂಗೈತಿ ನೋಡ್ರಿ ಇಲ್ಲಿ. ನಿಮ್ಮ ಗೊಂಜಾಳ ಕೂಡ ಇದೇ ರೀತಿ ಇರಬೇಕು. ಯಾಕಂದ್ರೆ ಇದಕ್ಕೆ ಸ್ವಲ್ಪ ಮುಕ್ಕೊಂಟು ಹಾಕಿರ್ತಾರೆ, ಸ್ವಲ್ಪ ಗರಿ ಬಗಲಿಗೆ ಬಂದಿರ್ತಾವ. ನಮ್ ಸ್ವಲ್ಪ ಹಿಂಕಟ್ಟೈತಿ. ಇಬ್ಬರು ಕೂಡ ಹೊಂಟಿವಿ ನೋಡ್ರಿ. ಹಂಗೈತಿ ನೋಡ್ರಿ ಮೇಲ್ಗಡೆ ನೇಚರ್ ನೋಡ್ರಿ ಎಷ್ಟು ಮಸ್ತ್ ಐತಿ. ಮಾಡೋದು ಎಷ್ಟು ಭಾರಿ ಬಂದೈತಿ, ಎಷ್ಟು ಚಂದ ಕಾಣ್ತೈತಿ ನೋಡ್ರಿ. ಇದು ನೋಡ್ರಿ, ಬಾಜುಕ್ ಏನೈತಿರಲ್ಲ ಒಡ್ರಿ, ಒಡ್ಡಿಗೆ ಗಿಡಗಳು ಅದಾವ ನೋಡ್ರಿ. ಎಲ್ಲ ಥರ ಕಸ ಜಾಸ್ತಿ ಐತಿ. ಇದು ನೋಡ್ರಿ ಗಿಡ, ಇದು ಕೂಡ ಒಂದು ಆಯುರ್ವೇದಿಕ್ ಗಿಡ ಐತಿ. ಅದು ಎದಕ್ಕೆ ಉಪಯೋಗ ಬರುತ್ತೆ ಏನಿಲ್ಲ ಅಂತ ನಿಮ್ಗೆ ಆ ನಂತರ ಹೇಳ್ತೀನಿ. ಈಗ ಒಂದು ಮತ್ತೊಂದು ಗಿಡ ನೋಡಾಕತ್ತೀವಿ ನಾವು, ಅದು ತುಂಬೆ ಗಿಡ ಅಂತಂದ. ತುಂಬೆ ಗಿಡ ಎಲ್ಲೈತಿ ನೋಡಾಕತ್ತೀವಿ. ಅದು ಅದರಿಂದ ಆಯುರ್ವೇದಿಕ್ ಔಷಧ ಮಾಡಿ ತೋರಿಸ್ತೀವಿ ನಿಮಗೆ. ಚರ್ಮ ರೋಗಕ್ಕೆ ಮತ್ತು ಸ್ಕಿನ್ ಅಲರ್ಜಿ ಅದು ಬಂದಿರುತ್ತಲ್ರಿ, ಅದಕ್ಕೆ ಮತ್ತು ಇನ್ಫೆಕ್ಷನ್ ಆಗಿರ್ತೈತಿ, ಅದಕ್ಕೆ ಕೂಡ ಭಾರಿ ಚಲೋ ರೀ ಅದು ಆಯುರ್ವೇದಿಕ್ ಔಷಧ. ಅದನ್ನು ನೋಡಾಕತ್ತೀವಿ ಎಲ್ಲಿ ಐತೈತೆ ಅಂತ. ಜಾಸ್ತಿ ಮಲೆನಾಡು ಕಡೆ ಸಿಗ್ತಾವ್ರಿ ಅವು. ಈ ಕಡೆ ಬಯಲು ಸೀಮೆ ಐತಲ್ರಿ, ಈ ಕಡೆ ಕಡಿಮೆ ಇರ್ತೈತಿ, ಆದರೂ ಐತಿ. ಇಲ್ಲಿ ಮ್ಯಾಲ್ಗಡೆ ಐತಿ, ತೋರಿಸ್ತೀವ್ರಿ ನಿಮಗೆ. ಐತಿ ಅದಕ್ಕೆ ಈ ಕಡೆ ಐತಾನ ಈ ವಡ್ಡಿಗೆ, ಈ ವಡ್ಡಿಗೆಲ್ಲ.
ಕಿಲಿ ಇಲ್ಲಿ ಐತಿ ನೋಡ್ರಿ. ಅಂದ್ರೆ ಇಲ್ಲಿ ಸಾಂದ್ ಐತ್ರಿ ಅದು, ಎರಡು ಜಾಗದಾಗ ಅಷ್ಟೇ ಐತಿ ಇಲ್ಲಿ. ಇದಲ್ಲ.
ಇಲ್ಲಿ ನೋಡ್ರಿ, ಹೂ ಸ್ವಲ್ಪ ಬಿಳಿದಾಗಿ ಹೋಗೈತಿ ನೋಡ್ರಿ ಇಲ್ಲಿ.
ಇಲ್ಲಿ ಐತಿ ನೋಡ್ರಿ ಅದು. ಇದು ನೋಡ್ರಿ.
ಕಿತ್ರೆ ಹಾಕದ.
ತುಂಬೆ ಗಿಡ ಅಂತಂದ್ರೆ ಇದು. ತುಂಬೆ ಗಿಡ ಏನೈತ್ರಿ, ಚರ್ಮ ರೋಗಕ್ಕೆ ಮತ್ತು ಇನ್ಫೆಕ್ಷನ್ ಆಗೈತೆ, ಚರ್ಮ ಇನ್ಫೆಕ್ಷನ್ ಅದಕ್ಕೆ ಆಗಿದ್ದಕ್ಕೆ ಅದು ಭಾರಿ ಚಲೋ ರೀ ಅದು. ನಮ್ಮ ಕಡೆ ಅಂತ ತುಂಬೆ ಗಿಡ ಅಂತೀವಿ, ನಿಮ್ಮ ಕಡೆ ನೋಡ್ರಿ ಏನಂತಾರೆ ಇದಕ್ಕೆ. ಇದನ್ನು ಯಾವ ರೀತಿ ಹಚ್ಕೋಬೇಕು, ಯಾವ ರೀತಿ ಔಷಧ ಮಾಡ್ಬೇಕಂತಾರೆ ನಿಮಗೆ ತೋರಿಸ್ಕೊಡ್ತೀನಿ ರೀ. ಬರ್ರಿ ನೋಡೋಣ.
ಇಲ್ಲಿ ಐತಿ ನೋಡ್ರಿ.
ಮತ್ತೆ ಎಲ್ಲೈತಿ?
ಇಲ್ಲಿ ದೊಡ್ಡದೈತಿ. ಇದು ಬಿಡ್ರಿ ಬೇಕಾದ್ರೆ ಹೂ ಆಕೈತಿ ಅಂತ.
ಇಲ್ಲಿ ಈಗ ಅದ ನೋಡ್ರಿ, ಇಲ್ಲಿ ಒಂದು ಅದ ನೋಡ್ರಿ, ಇಲ್ಲಿ ಅದ. ಮತ್ತು ಇಲ್ಲಿ ಒಂದು ಜಾಗದಾಗ ಅದ ರೀ, ಇಲ್ಲಿ ಒಂದು ಜಾಗದಾಗ ಅದ ನೋಡ್ರಿ. ಕಿ ಔಷಧ ನೋಡ್ರಿ ಈ ಗಿಡ. ಇದಕ್ಕೆ ಬಿಳಿ ಹೂವು ಆಗಿರ್ತಾವ್ರಿ. ಇದು ನೋಡ್ರಿ ಯಾವ ರೀತಿ ಔಷಧ ಮಾಡ್ಬೇಕಂತಂದ ನೋಡೋಣ್ರಿ. ಇದನ್ನ ಒಂದು ಸ್ವಲ್ಪ ತೊಳಿನ್ರಿ, ಯಾಕಂದ್ರೆ ಮಣ್ಣು ಐತ್ರಿ ಇದಕ್ಕೆ. ಮಣ್ಣನ್ನು ಅಂಟ್ಕೊಂಡೈತಿ, ಮಣ್ಣು ತೊಳಿನ್ರಿ. ಹಾಂ ಐತಿ. ಸಣ್ಣ ಐತ, ಎಲ್ಲಿದಿರ್ಬೇಕು ಇದು.
ಹೂ ಐತ್ಲ, ಸೇಮ್ ಕರ ಹೂ ಸ್ವಲ್ಪ ಡಿಫ್ರೆಂಟ್ ಐತಿ. ಬಿಳಿ ಹೂವು ಇದ್ರ ಹೂವು ಬೇರೆ ಬೇರೆ.
ಹೌದು, ಸಾಕು ಬಾ. ಆಡಿ ನೀರು ಕುಡಿಸ್ಬೇಕು, ನೀರು ಕುಡಿಸು ಎಮ್ಮಿಗೆ. ನಾನು ನೀರು ಕುಡಿಸ್ತೀನಿ, ಆಡಿ ಕುಡಿಸ್ತೀನಿ. ಎಮ್ಮೆ ನೋಡೋದೈತಿ ನೋಡಿ. ಇದ್ರ ತಪ್ಪಲ ಏನಂತಿರ್ಲಿ, ಇದು ಎಲೆ ಏನಂತಿರ್ಲಿ, ಎಲೆನ ಹರಿತನು ಹರಿದು ತೆಗದೇನ್ರಿ ಜಜ್ಜುನ್ರಿ ಸಣ್ಣಂಗೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಷ್ಟ ತಪ್ಪ ಎಲಿನ ಹರ್ಕೊಂಡಿವ್ರಿ ನಾವು. ಹರಿದ ಇದು ಜಜ್ಜುನ್ರಿ. ಮೊದಲಿಗೆ ಜಜ್ಜುನು, ಜಜ್ಜಿ ಆ ನಂತರ ಒಂದು ಎರಡು ಹನಿ ಏನಾಗಷ್ಟೆ ನೀರು ಹಾಕ್ಕೊಂಡ್ರಿ. ನೀರು ಹಾಕಿದ್ವು ಅಂದ್ರೆ ಏನಂತಿಲ್ಲ, ಹಾಗೆ ಒಂದು ಸ್ವಲ್ಪ ಜಲ್ದಿ ಸಣ್ಣ ಆಗ್ತಾರೆ. ಸ್ವಲ್ಪ ಚಿಟಿಕೆ ಆಗಟ ಅರ್ಶಿನ ಪುಡಿನ ಹಾಕ್ಕೊಳ್ಳ್ರಿ. ಜಜ್ಜ್ ಇಲ್ಲಿ ನೋಡ್ರಿ, ಅದ್ರ ಜೊತೆಗೆ ಏನೈತ್ರಲ್ಲ ಲವಳ ಸರ ತೊಗೊಂಡಿರಿ ನಾವು, ನಮ್ಮಲ್ಲೇ ಇರ್ತಕ್ಕಂಥ ಲವಳ ಸರ ನೋಡ್ರಿ. ಸ್ವಲ್ಪ ಲವಳ ಸರನ ಹಾಕ್ಕೊಳ್ಳ್ರಿ. ಈ ಮೂರನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸಣ್ಣಂಗೆ ಅರಿಬೇಕು, ಅದನ್ನು ಸಣ್ಣಂಗೆ ಜಜ್ಕೊಳ್ಳ್ರಿ. ನೋಡಿ, ಈ ರೀತಿ ಸಣ್ಣ ಆಗ್ಬೇಕ್ರಿ. ನೋಡಿ, ಎಷ್ಟು ಸಣ್ಣ ಇರ್ತೈತೆ. ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ತೋರಿಸ್ತೀವಿ ನೋಡ್ರಿ ನಾವು. ಎಲ್ಲಿ ನಮ್ಗೆ ಚರ್ಮ ರೋಗ ಇರ್ತೈತಲ್ಲ, ಚರ್ಮದ ಪ್ರಾಬ್ಲಮ್ ಇರುವಂಥದ್ದು ಅಲ್ಲಿ ಹಚ್ಚಬೇಕ್ರಿ ಆ ರೀತಿ. ಇನ್ನೊಂದು ಸ್ವಲ್ಪ ಸಣ್ಣಂಗೆ ಅರಿಬೇಕಾಗೈತ್ರಿ, ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕಾಗಿತ್ತು. ನಡಿತೈತಿ.
ಲವಸ್ ಥರ ಹಾಕ್ಯನಿಲ್ರಿ ಒಂದು ಸ್ವಲ್ಪ ಇದನ್ನಾಗಲ್ಲ ಅದ್ರ ರಸ ಏನೈತಲ್ಲ ಈಗ ಎಲ್ಲ ಕಡೆ ಹೆತ್ತೈತಿಲ್ಲ ರಸ. ಆಯ್ತು, ನಡಿತೈತೆ ಅದಕ್ಕೆ ಅಷ್ಟ.
ಈ ರೀತಿ ಹಚ್ಚಿ ಬಿಡ್ಬೇಕ್ರಿ. ಎಷ್ಟು ನಿಮಿಷಪ್ಪ ಅಂದ್ರೆ 10ರಿಂದ 15 ನಿಮಿಷ ಬಿಡ್ಬೇಕ್ರಿ. ಈ ರೀತಿ ಹಚ್ಚಿ ಹಚ್ಚಿ ಬಿಟ್ಟದ ಆರಿದ ನಂತರ, ಒಣಗಿದ ನಂತರ ಏನಂತಾರಲ್ಲ ಒಂದು ಮತ್ತೆ ನೀರು ತೊಗೊಂಡ ತೊಳೆದು ಬಿಡೋದು ರೀ. ಇದೇ ರೀತಿ ಏನಂತಾರಲ್ಲ ನಾವು ಒಂದು 15ರಿಂದ 20 ದಿವಸ ಮಾಡ್ಬೇಕು ರೀ. ಒಂದು 20 ದಿವಸ ಮಾಡಿದೆವು ಅಂದ್ರೆ ಏನಂತಾರಲ್ಲ ನಮ್ಮ ಚರ್ಮದಲ್ಲಿ ಇರ್ತಕ್ಕಂಥ ಇನ್ಫೆಕ್ಷನ್ ಆಗಲಿ, ಯಾವುದೋ ಆಗಲಿ, ತುರಿಕೆಗಳಾಗಲಿ, ಮತ್ತು ನಮಗೆ ಹುಣ್ಣುಗಳಾಗಿರ್ತಾವೆ, ಹುಣ್ಣು ಕೂಡ ಕಡಿಮೆ ಆಕ್ಕಾವ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಕೂಡ ಮಾಡಿರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.